ಆಮೇಲೆ ಅವ್ರಿಗೆ ಹೆಂಗೆ ಬ್ರೇಕಪ್ ಆಯಿತು, ಮತ್ತು ಅವ್ರು ಹೆಂಗೆ ಪ್ಯಾಚಪ್ ಮಾಡ್ಕೊಂಡ್ರು, ಏನು ಯಶು ರಾಧಿಕನಾ ನೋಡೋಣ ಅಂತಂದರೆ. ಎಲ್ಲ ಹೆಂಗಿದ್ದೀರಾ ಗಾಯ್ಸ್? ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ಇವತ್ತು ಸೋಷಿಯಲ್ ಮೀಡಿಯಾ ಬಗ್ಗೆ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ, ಆಯಿತಾ? ಇದು ಒಂಥರ ಹೆಂಗೆ ಅಂತಂದರೆ, ಇದು ನನಗೂ ಅನ್ವಯಿಸುತ್ತೆ, ನಿಮಗೂ ಅನ್ವಯಿಸುತ್ತೆ. ಈ ವಿಡಿಯೋನ ಪೂರ್ತಿ ನೋಡ್ತು ಅಂತಂದರೆ ನಿಮ್ಮ ಲೈಫಲ್ಲಿ ಏನೋ ಒಂದು 0.1% ಆದರೂ ಚೇಂಜ್ ಆಗುತ್ತೆ. ಇದು ಚೇಂಜ್ ಆದರೆ ನಿಮ್ಮ ಲೈಫು ಶೈನ್ ಆಗುತ್ತೆ. ಯಾವ ಥರ ಅಂತಂದರೆ ಚಂದ್ರನ ಥರ. ಓಕೆ, ಚಂದ್ರ ಬೇಡವಾ, ಸೂರ್ಯನ ಥರ ಇನ್ನೂ ಶೈನ್ ಆಗಬೇಕಾ? ಆಗಿ. ಒಟ್ಟಿನಲ್ಲಿ ಈ ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಯಾಕೆ ಈ ಮಾತು ಹೇಳಿದೆ. ಶೈನ್ ಆಗ್ತೀರಾ, ಇನ್ನೊಂದು ಆಗ್ತೀರಾ, ಮತ್ತೊಂದು ಏನೇನೋ ಹೇಳ್ಬಿಟ್ಟೆ ಅಲ್ವಾ ಸ್ಟಾರ್ಟಿಂಗಲ್ಲಿ. ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಸೊ ಫಸ್ಟ್ ನಮ್ಮ ಒಂದು ಬ್ಲಾಗ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಸಿಗೋಣ ಬನ್ನಿ, ವಿಡಿಯೋನ ಶುರು ಮಾಡೋಣ. ನೋಡಿ, ಫಸ್ಟು ನಾವು ಎಲ್ಲಿ ದಾರಿ ತಪ್ತಾ ಇದೀವಿ ಗೊತ್ತಾ? ಅವರು ಇವರು ಲವ್ ಸ್ಟೋರಿಗಳನ್ನ ಕೇಳ್ಕೊಂಡು, ಆಯಿತಾ? ನೀವು ನೋಡಿರ್ತೀರ ಈ ಸೋಷಿಯಲ್ ಮೀಡ್ಯಾದಲ್ಲಿ ಅವ್ರ ಲವ್ ಸ್ಟೋರಿ ಅಂತೆ, ಅವ್ರಿಗೆ ಹೆಂಗೆ ಇಷ್ಟಪಟ್ಟರು, ಯಾರು ಪ್ರಪೋಸ್ ಮಾಡಿದ್ರು, ಯಾರು ಮೆಸೇಜ್ ಮಾಡಿದ್ರು, ಯಾರು ರೋಸ್ ಕೊಟ್ಟರು, ಆಮೇಲೆ ಎಲ್ಲಿ ಮೀಟ್ ಮಾಡಿದ್ರು, ಆಮೇಲೆ ಅವ್ರಿಗೆ ಹೆಂಗೆ ಬ್ರೇಕಪ್ ಆಯಿತು, ಮತ್ತು ಅವ್ರು ಹೆಂಗೆ ಪ್ಯಾಚಪ್ ಮಾಡ್ಕೊಂಡ್ರು, ಏನು ಯಶು ರಾಧಿಕನಾ ನೋಡೋಣ ಅಂತಂದರೆ, ಆಯಿತಾ? ಅವ್ರಂಗೆ ಇರ್ತಾರ? ಲಾಂಗೆಸ್ಟ್ ಬಂಧನ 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 ಯಾರೂ ಇರಲ್ಲ ಹಂಗೆ, ಆಯಿತಾ? ನೀವು ಲವ್ ಸ್ಟೋರಿಗಳು ನೋಡ್ಬೇಕು, ಇನ್ನೊಂದು ಮಾಡಬೇಕು ಅಂತಂದರೆ ಅಚೀವ್ ಮಾಡಿ ಅವರು ರಿಯಲ್ ಆಗಿ ಇವಾಗಲೂ ಜೊತೆಗಿದ್ದಾರೆ ನೋಡಿ, ಅಂಥವ್ರು ನೋಡಿ. ಅದನ್ನು ಬಿಟ್ಬಿಟ್ಟು ಇವತ್ತು ಯಾರೋ ಬಂದ್ರಂತೆ, ಫಸ್ಟು ಲವ್ ಆಯ್ತಂತೆ, ಆಮೇಲೆ ಬ್ರೇಕಪ್ ಆಯ್ತಂತೆ, ಮತ್ತೆ ಪ್ಯಾಚಪ್ ಆಯ್ತಂತೆ, ಇಂಥವ್ರ ಲವ್ ಸ್ಟೋರಿಗಳು ನೋಡ್ಕೊ ಕೂತೀವಿ. ಅದರಲ್ಲಿ ಬೇರೆ ಆಡಿಯೋಗಳು, ಆಡಿಯೋ ಏನು ಮಾತಾಡಿದ್ದಾರೆ, ಏನು ಬಿಟ್ಟಿದ್ದಾರೆ, ಯಾಕೆ ಬೇಕು ನಮಗೆ, ಆಯಿತಾ? ಇಲ್ಲಿ ಅಟ್ಲೀಸ್ಟ್ ನೀವಾದರೂ ಲವ್ ಮಾಡಿ ಓಲಿ ಅಲ್ವಾ? ನಾವುಗಳಾದರೂ ಲವ್ ಮಾಡೋಣ, ನಾವು ನಮ್ಗಾದ್ರು ಒಳ್ಳೆ ಪಾರ್ಟ್ನರ್ ಸಿಗಲಿ. ಅದನ್ನು ಬಿಟ್ಬಿಟ್ಟು ಅವ್ರು ಇವ್ರದ್ದು ಕೇಳ್ಕೊಂಡು ಕೂತ್ಕೊಂಡ್ರೆ ಏನು ಸಿಗುತ್ತೆ? ಏನೋ ಖುಷಿಗೆ ಎಂಜಾಯ್ಮೆಂಟಿಗೆ ಏನೋ ಒಂದ್ಸಲ ನೋಡ್ಬೋದು, ಆಯಿತಾ? ಹಂಗನ್ಬಿಟ್ಟು ಎಲ್ಲಾರ್ದು ನೋಡ್ಕೊ ಕೂತ್ಕೋಕದ್ದ, ಇವ್ರ ಲವ್ ಸ್ಟೋರಿ ಹೆಂಗೆ ಸ್ಟಾರ್ಟ್ ಆಯಿತು, ಬೇಡ. ಫಸ್ಟ್ ಇದನ್ನು ಕಮ್ಮಿ ಮಾಡ್ಕೊಳ್ಳಿ, ಆಯಿತಾ? ಎರಡನೇದೇನು ಗೊತ್ತಾ, ನಮ್ಗಳಿಗೆ ನಮ್ಗೆ ಗೊತ್ತೇ ಇಲ್ಲ ನಾವು ಏನಾಗ್ಬಿಟ್ಟಿದ್ದೀವಿ ಅಂತಂದರೆ ಕ್ರಿಕೆಟ್ಗಳಲ್ಲೇ ಮುಳುಗೋಗ್ಬಿಟ್ಟಿದ್ದೀವಿ. ಆ್ಯಕ್ಚುಲಿ ನೀವು ನೋಡಿ, ನಾನು ಎಷ್ಟು ಕ್ರಿಕೆಟ್ ನೋಡ್ತೀನಿ ಅಂತ ಹೇಳ್ಬಿಡ್ತೀನಿ. ನಾನು ಕ್ರಿಕೆಟ್ ತುಂಬ ಸಿಕ್ಕಾಪಟ್ಟೆ ನೋಡ್ತೀನಿ. ನೋಡ್ತಾ ಇದ್ರೆ ನೋಡ್ತಾನೆ ಇರಬೇಕು. ಈಗ ತಾನೇ ಅದು ಯಾವುದೋ ಕಪ್ ಅಂತ ಬಂತು, ಆ ಕಪ್ಪು ನೋಡಿದೆ, ಫುಲ್ಲು ಎಲ್ಲ ಮ್ಯಾಚು ನೋಡಿದೆ, ಇಂಡಿಯಾ ಗೆದ್ದರು, ಖುಷಿ ಆಯಿತು, ಎಂಜಾಯ್ ಚಿಲ್ ಮಾಡಿದೆ. ಅದಾದಮೇಲೆ ಇವಾಗ IPL ಬಂತು, 3 ತಿಂಗಳು ಇದಕ್ಕೆ ಸ್ಟಿಕಾನ್ ಆಗ್ಬೇಕು. ಇವಾಗ ನಾನು ಹೋಯ್ತು 3 ತಿಂಗಳು, ಒಂದು ಸೆಮ್ಮು ಕಾಲೇಜೇ ಹೊಂಟೋಯ್ತಲ್ಲ ಇಲ್ಲಿ. ಹಂಗನ್ಬಿಟ್ಟು ಈಗ ನಾನು 3 ತಿಂಗಳು ಕ್ರಿಕೆಟ್ ನೋಡ್ಕೊ ಕುತ್ಕೊಳ್ಳೋಕ್ಕಾಗಲ್ಲ ತಾನೇ. ಆದರೆ ಬಟ್ ನಾನು ಕ್ರಿಕೆಟ್ ಕ್ರೇಜ್ ಇರೋದ್ರಿಂದ ಯಾರ ಮ್ಯಾಚನ್ನು ನೋಡಬೇಕು ಅವ್ರ ಮ್ಯಾಚನ್ನು ಮಾತ್ರ ನೋಡ್ತೀನಿ. ಇನ್ನು ಮಿಕ್ಕಿದ್ದು ಅದು ಯಾರೋ 10 ಬಾಲ್ಗೆ 15 ಹೊಡೆದ್ಬಿಟ್ರಂತೆ, 20 ಬಾಲ್ಗೆ 100 ಹೊಡೆದ್ಬಿಟ್ರಂತೆ, ಈ ಮ್ಯಾಚ್ ಮಿಸ್ ಮಾಡ್ಕೊಂಡ್ರೆ ಅದಾಯ್ತಂತೆ ಇದಾಯ್ತಂತೆ. ಕಂಪ್ಲೀಟ್ಲಿ ಎಲ್ಲ ಮ್ಯಾಚು ನೋಡ್ಕೊಂಡು ಕೂತ್ಕೊಂಡ್ರೆ ನಮ್ಮ ಟೈಮ್ ಅಂತೂ ಇಲ್ಲೇ ಹೋಗೋದಂತೂ ಪಕ್ಕ. ಹಾಗಾಗಿ ನಾನು ನೋಡೋದು ಯಾರು ಇಷ್ಟ ನನಗೆ ಕ್ರಿಕೆಟಲ್ಲಿ, ಯಾರು ಇಷ್ಟ, ನನ್ನ ಫೇವ್ರೆಟ್ ಪರ್ಸನ್ ಯಾರು, ಅವ್ರ ಮ್ಯಾಚ್ಗಳನ್ನ ನೋಡ್ತೀನಿ.
ಅಷ್ಟೇ, ಬಿಟ್ಟಾಕ್ತೀನಿ. ಬಟ್ ಆದರೂ ಕೂಡ ಒಂದೊಂದ್ಸಲ ಅನ್ನಿಸ್ತಾ ಇರುತ್ತೆ, ಅಯ್ಯೋ ನೋಡಬೇಕು ನೋಡಬೇಕು ನೋಡಬೇಕು, ಕಿಕ್ ಬರ್ತಾ ಇರುತ್ತೆ, ನೋಡಬೇಕು ನೋಡಬೇಕು ಅಂತ. ಯಾಕೆಂತಂದರೆ ಮನುಷ್ಯನಿಗೆ ಒಂಥರ ಎಂಜಾಯ್ಮೆಂಟ್ ಆ ಥರದ್ದು ಪ್ಲೇಸ್ಗಳು ಜಾಸ್ತಿ ಬೇಕಾಗುತ್ತೆ. ಸೊ ಹಾಗೆ ಅನ್ನಿಸ್ತಾ ಇರುತ್ತೆ, ಬಟ್ ಸ್ಟಿಲ್ ಆದರೂ ಕೂಡ ನೋಡೋಕ್ಕೆ ಹೋಗಲ್ಲ, ಅದನ್ನು ಅಷ್ಟು ಅಟ್ರ್ಯಾಕ್ಟ್ ಆಗಲ್ಲ. ಸೊ ಹಾಗಾಗಿ ಸ್ವಲ್ಪ ಟೈಮ್ ಇಲ್ಲಿ ಸೇವ್ ಆಗುತ್ತೆ, ಇಲ್ಲ ಅಂತಂದರೆ ಅದರಲ್ಲೇ ಹೋಗೋದಂತೂ ಪಕ್ಕ. ಓಕೆ, ಸೊ ಹಾಗಾಗಿ ಇದರಿಂದನೂ ಕೂಡ ನೀವು ದೂರ ಇರಬೇಕಾಗುತ್ತೆ. ಇಲ್ಲ ಅಂತಂದರೆ ಒಂದು ವರ್ಷ ಕರೆಕ್ಟಾಗಿ ನೀವೇನು ಮಾಡ್ತೀರಾ ಬಿಡ್ತೀರಾ, ಬರೀ ಅದನ್ನೇ ನೋಡ್ಕೊಂಡು ನಿಮ್ಮ ಲೈಫೇ ಹಾಳಾಗ್ಬಿಡುತ್ತೆ, ಆಯಿತಾ? ಸೊ ಹಾಗಾಗಿ ಇದಕ್ಕೂ ಕೂಡ ಅಷ್ಟು ಅಟ್ಯಾಚ್ ಆಗಬೇಡಿ. ನಾನು ಪರ್ಸ್ನಲಿ ಹೇಳ್ತಾ ಇರೋದು ಇದು, ಆಯಿತಾ? ಇದು ನನಗೂ ಸೇರಿಸಿ ಹೇಳ್ಕೊತಾ ಇದ್ದೀನಿ, ಆಯಿತಾ? ನಾನೇ ನಿಮಗೆ ಮಾತ್ರ ಹೇಳ್ತಲ್ಲ, ಇಲ್ಲಿಂದ ಲೈಫ್ ಟೈಮ್ ಹಾಳಾಯ್ತದೆ ಅಂತ ನನ್ನೂ ಸೇರಿಸಿ ಹೇಳ್ಕೊತಾ ಇದ್ದೀನಿ. ಓಕೆ, ಇನ್ನು ನೆಕ್ಸ್ಟ್ ಒನ್ನು ಈ ಸೋಷಿಯಲ್ ಮೀಡಿಯಾದಲ್ಲೇ ಬರುತ್ತೆ. ನಾವು ನಿಮ್ಗೆ ಗೊತ್ತಿರುತ್ತೆ, ಈ ರೀಲ್ಸನ್ನು ನೋಡ್ತಾ ಇದ್ರೆ ನೋಡ್ತಾನೇ ಇರಬೇಕು ಅನಿಸುತ್ತೆ ಅಲ್ವಾ? ಅವ್ರ ಲೈಫ್ ಸ್ಟೈಲ್ ಹೆಂಗಿದೆ, ಅವ್ರು ಏನು ಮಾಡ್ತಾರೆ, ಪ್ರತಿದಿನ ಏನು ಮಾಡ್ತಾರೆ, ಅವ್ರ ಅಪ್ಪ ಅಮ್ಮನಿಗೆ ಏನು ರೆಸ್ಪೆಕ್ಟ್ ಕೊಡ್ತಾರೆ, ಈ ಎಲ್ಲ ನೋಡಿದ್ದೀವಿ, ಆಯಿತಾ? ರಿಯಲ್ ಲೈಫಲ್ಲಿ ನಿಜವಾಗ್ಲೂ ಯಾರು ಅವ್ರ ಅಪ್ಪ ಅಮ್ಮನಿಗೆ ರೆಸ್ಪೆಕ್ಟೇ ಕೊಡಲ್ಲ. ನಾನು ತುಂಬ ಜನ ನಾನು ಅಬ್ಸರ್ವ್ ಮಾಡಿದ್ದೀನಿ, ಅವ್ರ ರಿಯಲ್ ಲೈಫಲ್ಲಿ ಅವ್ರ ಪೇರೆಂಟ್ಸ್ಗಳಿಗೆ ಅವ್ರು ಈವನ್ 1% ಅವ್ರಿಗೆ ಒಂದು ಅವರು ಕೇಳಿದಕ್ಕೆ ಒಂದು ಸಿಂಪಲ್ಲಾಗಿ ಒಂದು ಮಾತು ಕೂಡ ಆಡಲ್ಲ, ಆಯಿತಾ? ರೇಗಾಡ್ತಾರೆ. ಅಂಥವ್ರು ಸೋಷಿಯಲ್ ಮೀಡ್ಯಾದಲ್ಲಿ ಅದಂತೆ ಇದಂತೆ ಅಂತ ಮಾಡಿರ್ತಾರೆ. ನೀವು ಅದನ್ನು ನೋಡಿ ನಾನು ಹಿಂಗಿರಬೇಕು ಅಂತ ಅನ್ಕೋತೀರ, ಬಟ್ ನೀವು ಹಂಗಿರಲ್ಲ, ಆಯಿತಾ? ಯಾಕೆ ಅಂತಂದರೆ ಮಕ್ಳುಗಳೆಲ್ಲ ಪೇರೆಂಟ್ಸ್ ಮಾತು ಕೇಳೋಂಗಿದ್ಬಿಟ್ಟಿದ್ರೆ ಮಕ್ಳುಗಳು ಇವತ್ತು ಎಲ್ಲೆಲ್ಲೋ ಹೋಗ್ಬಿಡ್ತಿದ್ರು, ಆಯಿತಾ? ಇದನ್ನು ಅರ್ಥ ಮಾಡ್ಕೊಳ್ಳಿ, ಆಯಿತಾ? ಈಗ ನೀವು ಸೋಷಿಯಲ್ ಮೀಡ್ಯಾದಲ್ಲಿ ಇದೆಲ್ಲ ಏನು ನೋಡ್ತೀರಾ, ಪೇರೆಂಟ್ಸ್ಗಳಿಗೆ ರೆಸ್ಪೆಕ್ಟ್ ಕೊಡೋದು, ಇನ್ನೊಂದು ಮಾಡೋದು, ಮತ್ತೊಂದು ಮಾಡೋದು, ಅದು ರಿಯಲ್ ಲೈಫಲ್ಲಿ ನೀವು ನೋಡೋದು ತುಂಬ ರೇರು, ಎಲ್ಲೋ ರೇರು, ಆಯಿತಾ? ನಾನಂತೂ ನಮ್ಮ ಪೇರೆಂಟ್ಸ್ಗಳನ್ನ ನೀವೇನಂತೀರೋ, ನಾನು ಮಾತಾಡೋದು ಸ್ವಲ್ಪ ಕಮ್ಮಿನ ನಮ್ಮ ಪೇರೆಂಟ್ಸ್ಗಳ ಜೊತೆ. ಯಾಕೆಂತಂದರೆ ಅಷ್ಟು ನಾನು ಒಂದು ಏನಂತೀರಾ, ಅಷ್ಟು ಒಂದು ವಿನಯತೆ ಇದೆ ಅವ್ರ ಮಧ್ಯ. ಸೊ ಹಾಗೆ ನಾನು ಮಾತಾಡೋದು ಕಮ್ಮಿ, ಬಟ್ ಸ್ಟಿಲ್ ನಾನೇನು ರೆಸ್ಪೆಕ್ಟ್ ಕೊಡ್ಬೇಕು, ಏನು ವ್ಯಾಲ್ಯೂ ಕೊಡ್ಬೇಕು ಅದನ್ನು ನಾನು ಕೊಟ್ಟೇ ಕೊಡ್ತೀನಿ. ಬಟ್ ನಾನು ಅದನ್ನು ತೋರಿಸಲ್ಲ ಅಷ್ಟೇ ಸೋಷಿಯಲ್ ಮೀಡ್ಯಾದಲ್ಲಿ. ತುಂಬ ಸಿಂಪಲ್, ಆಯಿತಾ? ನೀವು ಸೋಷಿಯಲ್ ಮೀಡ್ಯಾದಲ್ಲಿ ಅವ್ರು ಹೆಂಗೆ ಇದು ಮಾಡ್ತಾರೆ, ಇವ್ರು ಹೆಂಗೆ ಇದು ಮಾಡ್ತಾರೆ ಬೇಡ, ಅವ್ರು ಇವ್ರದ್ದು ಬಿಡಿ. ಫಸ್ಟು ನಿಮ್ಮ ಅಪ್ಪ ಅಮ್ಮನ ನೀವು ಫಸ್ಟು ಪ್ರೀತಿಸೋಕೆ ಇದು ಮಾಡಿ ಸ್ಟಾರ್ಟ್ ಮಾಡಿ, ಆಯಿತಾ? ನೀವು ರೆಸ್ಪೆಕ್ಟ್ ಕೊಡಿ. ಅವ್ರು ಇವ್ರನ್ನ ನೋಡ್ಕೊಂಡು ಏನು ಮಾಡ್ತೀರಾ? ಅವರು ಯಾರೋ ಇನ್ನೊಬ್ರಿಗೆ ರೆಸ್ಪೆಕ್ಟ್ ಕೊಡ್ತಾ ಇರೋದು ಅದನ್ನು ಕಟ್ಕೊಂಡು ನಿಮ್ಗೇನಾಗಬೇಕು ತಾನೇ? ನಿಮ್ಮ ಲೈಫ್ ನೋಡಿ, ನಿಮ್ಮ ಲೈಫಲ್ಲಿ ರಿಯಲಾಗಿ ರೆಸ್ಪೆಕ್ಟ್ ಆ್ಯಂಡ್ ವ್ಯಾಲ್ಯೂ ಕೊಡಿ ನಿಮ್ಮ ಪೇರೆಂಟ್ಸ್ಗಳಿಗೆ, ಆಯಿತಾ? ಈ ಸೋಷಿಯಲ್ ಮೀಡ್ಯಾದಲ್ಲಿ ರೀಲ್ಸ್ ನೋಡ್ತಾ ಇದ್ರೆ ನೋಡ್ತಾನೇ ಇರಬೇಕು ಅನಿಸುತ್ತೆ, ಅಟ್ರ್ಯಾಕ್ಟ್ ಆಗಿಬಿಡ್ತೀವಿ, ಆಯಿತಾ? ಸ್ವಲ್ಪ ಅಡಿಕ್ಷನ್ನ ಸ್ವಲ್ಪ ಆದಷ್ಟು ಕಮ್ಮಿ ಮಾಡ್ಕೊಳ್ಳಿ. ಆಮೇಲೆ ಇನ್ನೊಂದೇನು ಗೊತ್ತಾ, ಈ ಫೋನ್ ನಂಬರ್ ಕೊಟ್ರಿ ಅಂತಂದರೆ ನೀವು ಲೈಫ್ನ ಹಾಳು ಮಾಡ್ಕೊಂಡ್ರಿ ಅಂತ ಅರ್ಥ, ಆಯಿತಾ? ಯಾರ ಕೈಗೂ ಫೋನ್ ನಂಬರ್ ಕೊಡೋಕೆ ಹೋಗ್ಬೇಡಿ. ಮೈನ್ ಇಂಪಾರ್ಟೆಂಟ್ ಥಿಂಗೇ ಇದು ಲೈಫಲ್ಲಿ. ನೀವು ಫೋನ್ ನಂಬರ್ ಕೊಟ್ಟರೆ ನಿಮ್ಮನ್ನು ಹೆಂಗೆ ಯೂಸ್ ಮಾಡ್ಕೊ ಹೆಂಗೆ ಬಿಡ್ತಾರೆ ಅಂತಂದರೆ, ನಾನು ಹೇಳ್ತೀನಿ ಕೇಳಿ ರಿಯಾಲಿಟಿನ. ಸೋಷಿಯಲ್ ಮೀಡ್ಯಾದಲ್ಲಿ ಏನಾದರೂ ನಿಮ್ಮ ಫೋನ್ ನಂಬರ್ ಇದೆ ಅಂತಂದರೆ, ಏನಾದರೂ ಬೇಕು ಅಂತಂದರೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ. ಇಲ್ಲ ಅಂತಂದರೆ ಏನಾದ್ರು ಕಾಂಟ್ಯಾಕ್ಟ್ ಮಾಡಿಬಿಟ್ರೆ ನನಗೆ ತೋರಿಸ್ಬಿಡಿ ನನಗೆ, ಆಯಿತಾ? ಜಗತ್ತಲ್ಲಿ ಗೈಸ್ ನೋಡಿ, ನೀವು ಅರ್ಥ ಮಾಡ್ಕೋಬೇಕಾಗಿರೋದು ಇಷ್ಟೇ. ನಿಮ್ಮ ಹತ್ರ ದುಡ್ಡಿತ್ತು ಅಂತಂದರೆ ನೀನು ಹೆಂಗೆ ದುಡ್ಡು ಮಾಡಿದೆ ಅಂತ ನೀನು ಹಿಂದೆ ಬರ್ತಾರೆ.
ಅಥವಾ ನಿಮ್ಮ ದುಡ್ಡುಗೋಸ್ಕರ ಬರ್ತಾರೆ ಹಿಂದೆ. ನಿಮ್ಮ ಹತ್ರ ಏನೂ ಇಲ್ಲ ಅಂತಂದರೆ ದೇವರಣೆ ಯಾವನೂ ಕೂಡ ಬರಲ್ಲ. ಈಗ ನಾನೇನು ಕೆಲಸಕ್ಕೆ ಹೋಗಲ್ಲ, ಆಯಿತಾ? ನನ್ನ ಹತ್ರ ಬ್ಯಾಂಕ್ ಬ್ಯಾಲೆನ್ಸೇ ಇಲ್ಲ, ಯಾವನಾರು ಫೋನ್ ಮಾಡ್ತಾನ ನನಗೆ? ಬರುತ್ತಾ ಫೋನು? ಈ ನಾನು iPhone 16 Pro ತಗೊಬಿಟ್ರು ಬಂದ್ಬಿಡುತ್ತಾ ಫೋನ್ ನನಗೆ? ಸತ್ರು ಬರಲ್ಲ ಫೋನು, ಆಯಿತಾ? ನೀವೇನಾದ್ರು ದುಡಿತಾರಿ, ಇನ್ನೊಂದೇನಾದ್ರು ಮಾಡ್ತಾರಿ, ಅದನ್ನು ಕೇಳೋದಕ್ಕೆ ಅಥವಾ ಅವರು ಅದನ್ನು ಮಾಡೋದಕ್ಕೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ತಾರೆ ಹೊರ್ತು ಇಲ್ಲಿ ಸಂಬಂಧಗಳಿಗೆ ಬೆಲೆ ಕೊಡಲ್ಲ ಗಾಯ್ಸ್, ಆಯಿತಾ? ಈಗ ನನ್ನ ಹತ್ರ ಬ್ಯಾಂಕ್ ಬ್ಯಾಲೆನ್ಸ್ ಇತ್ತು ಅಂತಂದರೆ ಬ್ಯಾಂಕವ್ರು ಫೋನ್ ಮಾಡ್ತಾರೆ, ಕ್ರೆಡಿಟ್ ಕಾರ್ಡ್ ಬೇಕಂತ 1000 ಫೋನ್ ಹೊಡಿತಾರೆ ನನಗೆ. ಬರ್ತಾ ಇರ್ತವೆ ಫೋನು, ಎತ್ತೆತ್ತು ನನಗೆ ಬೇಜಾರಾಗ್ಬಿಟ್ಟದೆ. ಇಲ್ಲ ಮೇಡಮ್ ಇಂಟ್ರೆಸ್ಟ್ ಇಲ್ಲ, ಇಲ್ಲ ಸರ್ ಇಂಟ್ರೆಸ್ಟ್ ಇಲ್ಲ, ಏನು ಹೇಳಿದ್ರು ಅಷ್ಟೇ ಮಾಡ್ತಾ ಇರ್ತಾರೆ. ಅದು ದಿನ ಬೆಳಗಾದರೆ 6 ಗಂಟೆಗೆ ಒಂದು ಮೆಸೇಜ್ ಬರುತ್ತೆ, ನಿಮಗೆ ಕ್ರೆಡಿಟ್ ಕಾರ್ಡ್ ಆಫರ್ ಇದೆ ಅಂತ. ನನಗೆ ಅವಶ್ಯಕತೆ ಇಲ್ಲ, ಆಯಿತಾ? ಏನಾದರೂ ಇಲ್ಲ ನಿಮ್ಮ ಹತ್ರ ಬ್ಯಾಲೆನ್ಸ್ ಇಲ್ಲ ಅಂದರೆ ಬರ್ತಾರಾ? ಬರ್ತಾರೇನಪ್ಪ? ಬರಲ್ಲ. ಅದಕ್ಕೋಸ್ಕರ ಶಿಸ್ತು ಆ್ಯಂಡ್ ಏನು ಗೊತ್ತಾ, ಜಗತ್ತಲ್ಲಿ ನೀವು ಯಾರ ಕೈಗೂ ಕೂಡ ಸಿಗಬಾರ್ದು, ಆಯಿತಾ? ಎಲ್ಲ ಸೆಲ್ಫಿಶ್ಗಳೇ ಗೈಸ್, ಎಲ್ಲ ಸೆಲ್ಫಿಶ್ಗಳೇ, ಆಯಿತಾ? ಈವನ್ ಕೆಲ್ಸಕ್ಕೆ ಹೋಯ್ತಾದ್ರೂ ದುಡ್ಡು ಖರ್ಚು ಮಾಡಲ್ಲ, ಅರ್ಥ ಆಯ್ತಾ? ಆ ಥರ ಜನಗಳು ಇವಾಗ. ಸೊ ಹಾಗಾಗಿ ನಾನು ಹೇಳೋದೇನು ಅಂತಂದರೆ, ಇಲ್ಲಿ ನೀವು ಅವ್ರಿವ್ರಿಗೆ ನಂಬರ್ ಅಂತೂ ಕೊಡೋಕೆ ಹೋಗ್ಬೇಡಿ, ಅನ್ಕೋತಾರೆ, ಆಯಿತಾ? ಸೊ ನೀವು ಯಾರ ಕೈಗೂ ಸಿಗಲ್ಲ, ಇನ್ನೊಂದಾಗಲ್ಲ, ರೆಸ್ಪಾನ್ಸ್ ಮಾಡಲ್ಲ, ಅದು ಮಾಡಲ್ಲ, ಇದು ಮಾಡಲ್ಲ ಅಂತ. ಬಟ್ ನೀವು ಯಾಕೆ ಸಿಗಬೇಕು? ಯಾಕೆ ಅವ್ರಿಗೆ ರೆಸ್ಪಾನ್ಸ್ ಮಾಡಬೇಕು? ಹಾಂ, ಅವ್ರೇನಾದರೂ ನಿಮ್ಮ ಲೈಫಿಗೆ ಮಾಡಿದಾರಾ? ಹೋಗಲಿ, ಆಯಿತಾ? ಏನಾದರೂ ಎಲ್ಪ್ ಮಾಡಿದಾರಾ? ಅಂಥವ್ರಿಗೆ ಮಾಡಿ, ಇಲ್ಲ ಅಂತಂದರೆ ಸುಮ್ಮನಿರಿ ತಪ್ಪಿಗೆ, ಆಯಿತಾ? ಇನ್ಸ್ಟಾಗ್ರಾಮು ಫೇಸ್ಬುಕ್ಕಲ್ಲೇ ಇದ್ಬಿಡಿ ಸುಮ್ಮನೆ ಆದಾಗೆ. ನಂಬರ್ ತನಕೆಲ್ಲ ಹೋಗ್ಬಿಡಿ. ನೀವು ನಂಬರ್ ತನಕ ಹೋಯ್ತು ಅಂತಂದರೆ ನಾನು ಅದೇ ಹೇಳಿದ್ನಲ್ಲ, ಕಷ್ಟ ಸುಖ ಆದಂತೆ ಇದ್ದಂತೆ, ಯಾರು ಕಷ್ಟ ಸುಖ ಸುಮ್ಮನೆ ಮಾತಾಡಲ್ಲ ಗೈಸ್, ಆಯಿತಾ? ಎಲ್ಲೋ ರೇರ್ ಅಂಥವ್ರು ಸಿಗೋದು. ಸೊ ಅಂಥವ್ರು ಮಾತ್ರ ನನ್ನ ಲೈಫಲ್ಲಿ ನಾನು ಇಟ್ಕೊಳ್ಳೋದು. ಇಂಥವ್ರು ಇನ್ನು ಮಿಕ್ತವರೆಲ್ಲ ನನಗೆ, ನಾನು ನಿಜವಾಗ್ಲೂ ಲೈಫಲ್ಲಿ ನೀವೇನು ಅನ್ಕೋತೀರೋ ಬಿಡ್ತೀರೋ, ಆ್ಯಟಿಟ್ಯೂಡೋ ಇನ್ನೊಂದು ಏನು ಅನ್ಕೋತೀರೋ ಗೊತ್ತಿಲ್ಲ, ನಾನು ಇರೋದೇ ಹಿಂಗೆ, ಆಯಿತಾ? ಸೊ ಅವ್ರಿವ್ರುಗಳಿಗೆಲ್ಲ ನಾನು ಟೈಮ್ ವೇಸ್ಟ್ ಮಾಡೋಕ್ಕೆ ಹೋಗಲ್ಲ, ಓಕೆ? ಸೊ ಯಾಕೆ ಅಂತಂದರೆ ಅವ್ರು ಯಾರು ನಮ್ಮ ಲೈಫಲ್ಲಿ ನಮಗೆ ಬಂದು ನಮಗೋಸ್ಕರ ಟೈಮ್ ಇನ್ವೆಸ್ಟ್ ಮಾಡಿಲ್ಲ ತಾನೇ, ಅದಕ್ಕೋಸ್ಕರ ವೇಸ್ಟ್ ಮಾಡಲ್ಲ ಅಷ್ಟೆ. ಸೊ ಇದರಿಂದೆಲ್ಲ ಸ್ವಲ್ಪ ದೂರ ಇರಿ, ನಿಮ್ಮದೇ ಒಂದು ಪೀಸ್ಫುಲ್ ಮೈಂಡಾಗಿ ನೀವು ಕನ್ವರ್ಟ್ ಮಾಡ್ಕೋಬೋದು ಅವಾಗ, ಆಯಿತಾ? ನೀವು ಇದರೊಳಗೆ ಮುಳುಗಿತ್ತು ಅಂತಂದರೆ ಖಂಡಿತವಾಗ್ಲೂ ನೀವು ಏನೂ ಕೂಡ ಅಚೀವ್ ಮಾಡೋಕ್ಕಾಗಲ್ಲ, ನಿಮ್ಮ ಹತ್ರ 1 ರೂಪಾಯಿಯೂ ಕೂಡ ಬರಲ್ಲ, ಏನೂ ಕೂಡ ಸಿಗಲ್ಲ, ಕಂಪ್ಲೀಟ್ಲಿ ನಿಮ್ಮ ಲೈಫೇ ವೇಸ್ಟು. ನೋಡಿ, ಬರ್ತಾ ಇರ್ತಾವೆ ಮೆಸೇಜು ಟನ್ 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 ಅನ್ಕೊಂಡು, ಏನು ಮಾಡೋಕ್ಕದ್ದು? ಏನು ಮಾಡೋಕ್ಕಾಗಲ್ಲ ಅಲ್ವೇ? ಸೊ ಹಾಗಾಗಿ ಈ ಸೋಷಿಯಲ್ ಮೀಡ್ಯಾದಲ್ಲಿ ಅದು ಇದು ನೋಡ್ಕೊಂಡು ಇನ್ನೊಂದು ಮಾಡ್ಕೊಂಡು ಟೈಮ್ ಪಾಸ್ ಮಾಡೋಕ್ಕೆ ಹೋಗಬೇಡಿ. ನೆಸೆಸಿಟಿ ಇತ್ತು ಅಂತಂದರೆ ಮಾತ್ರ ವೀಡಿಯೋಸ್ ನೋಡಿ. ಈವನ್ ನಂದು ಅಷ್ಟೇ, ನಾನು ನೋಡಬೇಕು, ಅದು ಹೆಲ್ಪ್ ಆಗುತ್ತೆ ಅಂತಂದ್ರೆ ಮಾತ್ರ ನೋಡಿ, ಇಲ್ಲ ಅಂತಂದ್ರೆ ನೋಡೋಕೆ ಹೋಗ್ಬೇಡಿ, ಸಿಂಪಲ್, ಆಯಿತಾ? ನಾನು ಅದನ್ನೇ ಮಾಡೋದು. ನನಗೆ ಏನಾದರೂ ಹೆಲ್ಪ್ಫುಲ್ ಕಂಟೆಂಟಾ ನೋಡ್ತೀನಿ, ಇಲ್ಲ ಅಂತಂದರೆ ನಾನ್ಯಾಕೆ ನೋಡಬೇಕು ತಾನೇ? ಅದರಿಂದ ಏನೂ ಆಗಲ್ಲ. ಏನು ಈಗ ನೀವೇ ನೋಡ್ರಪ್ಪ, ಈಗ ಕ್ರಿಕೆಟಲ್ಲಿ ಆಯಿತಾ, ಈಗ ಹೊಡೆದ್ಬಿಡ್ತಾರೆ 6 4 man of the match ಹಿಡ್ಕತ್ತಾರೆ ಹಿಂಗೆ 1.5 ಲಕ್ಷ, ಏನು 1 ಲಕ್ಷ 2 ಲಕ್ಷ 3 ಲಕ್ಷ ಹಿಂಗೆ ಒಂದೇ ಮ್ಯಾಚಲ್ಲಿ.
ಅದು ಅವ್ರ ಟ್ಯಾಲೆಂಟು, ಆಯಿತಾ? ಒಂದು ಮ್ಯಾಚಲ್ಲಿ ಅವರು ಎಷ್ಟು 5 ಲಕ್ಷನೋ 6 ಲಕ್ಷನೋ ಹಿಂಗೆ ಹಿಡ್ಕೊಬಿಡ್ತಾರೆ ಮ್ಯಾನ್ ಆಫ್ the match. ನಮಗೇನು ಸಿಕ್ತು? ನಾವು ಇಲ್ಲೇ ಇದ್ದೀವಿ ನೋಡಿ, ಇದೇ ರೂಮು, ಇದೇ ಬ್ಯಾಕ್ಗ್ರೌಂಡು, ಇದೇ ಲೈಟು, ಹಾಂ ತಾನೇ? ಎಲ್ಲ ಅವ್ರವ್ರದವ್ರು ನೋಡ್ತವ್ರೆ. ಎಂಜಾಯ್ ಮಾಡಿ, ಫಿಲಮ್ಗೆ ಹೋಗಿ ಎಂಜಾಯ್ ಮಾಡಿ, ಏನೇನು ಮಾಡಬೇಕು ಮ್ಯಾಚ್ ನೋಡಿ ಎಲ್ಲ ಮಾಡಿ, ಆದರೆ ಲಿಮಿಟಾಗಿ ಮಾಡಿ. ಓಕೆ, ಅದು ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಕೊಡುತ್ತೆ, ಖುಷಿ ಕೊಡುತ್ತೆ, ಅಷ್ಟಕ್ಕೆ ಮಾತ್ರ ಎಂಜಾಯ್ ಮಾಡಿ. ಫುಲ್ಲು ಅದರಲ್ಲೇ ಮುಳುಗ್ಬಿಡ್ತೀನಿ ಅಂತಂದರೆ ಅದರಿಂದ ಏನಾದರೂ ನೀವು ಮಾಡಬೇಕು, ಇಲ್ಲ ಅಂತಂದರೆ ಸೊ ಲೈಟಾಗಿ ನೀವು ಅದನ್ನು ಮಾಡಬೇಕಾಗತ್ತೆ ಅಷ್ಟೇ. ಓಕೆ, ಸೊ ಬಟ್ ಲೈಫ್ ಅಂತೂ ಕಳ್ಕೊಳ್ಬೇಡಿ ಗಾಯ್ಸ್. ತುಂಬ ಲೈಫು ಮತ್ತೆ ಬರಲ್ಲ, ಮತ್ತೆ ಎಂಜಾಯ್ ಮಾಡೋಕ್ಕಾಗಲ್ಲ. ಹೋಗ್ತಾ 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 ಇಲ್ಲಿದೆ ನೋಡಿ ಈ ಕೈ ಕೂಡ ಶೇಕ್ ಆಗುತ್ತೆ ಏಜ್ ಆಗ್ತಾ ಆಗ್ತಾ, ಆಯಿತಾ? ಏನು ಹಿಡ್ಕೊಳಕ್ಕಾಗಲ್ಲ. ಏನೋ ಹಿಂಗೆ ಎತ್ಕೊಂಡು ಬಾಟ್ಲಿ ಎತ್ಕೊಂಡು ಸ್ಟೈಲಾಗಿ ನಾನು ಹಿಂಗೆ ನೀರು ಕುಡಿಬೋದು ಈಗ, ಆಯಿತಾ? ಆಮೇಲೆ ಹಿಂಗೆ ಹಿಂಗೆ ಅನ್ನುತ್ತೆ, ಹಿಂಗೆ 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 ಜುಗು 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 ಅಂತ ಜುಗು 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 ಅನ್ನೋಷ್ಟೊಳಗೆ ಎಲ್ಲ ಹೋಗ್ಬಿಟ್ಟಿರುತ್ತೆ. ಅದಕ್ಕೋಸ್ಕರ ಎಂಜಾಯ್ ಮಾಡಿ ಲೈಫ್ನ, ಎಲ್ರನ್ನೂ ಚೆನ್ನಾಗಿ ಕೇರ್ ಮಾಡಿ, ನಿಮಗೆ ಬೇಕಾದವ್ರನ್ನ ಇಷ್ಟಪಡಿ, ಹೆಂಗೆ ಬೇಕು ಹಂಗಿರಿ. ಯಾವನೋ ನೋಡ್ತಾರೆ, ಅಯ್ಯೋ ನಾನು ಯಾರೋ ನೋಡ್ಬಿಟ್ಟು ಏನಾರು ಅನ್ಕೋತಾರೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡಿ. ನಿಮ್ಗೆ ಹೆಂಗೆ ಬೇಕು ಹಂಗಿರಿ ಗೈಸ್, ಅಷ್ಟೇ. ಇಷ್ಟು ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಹೇಗನ್ನಿಸ್ತು ವಿಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you so much video ನೋಡೋದಕ್ಕೆ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Love you all.